ಎಲ್ಲರೂ ನೋಡಿ, ಇದಕ್ಕೆ ಮುಂಚೆ ನಾನು ದೊಡ್ಡ ಅಣ್ಣವ್ರ ಫ್ಯಾನ್, ನಾನು ಯಶ್ ಫ್ಯಾನು ಅಲ್ಲ, ನಾನು ದೊಡ್ಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾನ್. ನಾನು ಅವರ ಬ್ಯಾನರಲ್ಲಿ ಇವತ್ತು ಇಡೀ ನಮ್ಮ ಎಲ್ಲ ಭಾಷೆಯವರು ನೋಡೋ ಅಂಥ ಸಿನಿಮಾ ಕೊಟ್ಟೋಗಿದ್ದಾರೆ ಅಮ್ಮ ಅಪ್ಪಾಜಿ. ಅದರಲ್ಲಿ ನಾವು ಒಂದು ಒಂದು ಸಣ್ಣದೊಂದು ಸಣ್ಣ ಕಲ್ತ್ಕೊಂಡ್ರು ಅಣ್ಣವರು ಮನೆಯಿಂದ ಕಲ್ತಿರೋದು, ನಾವು ಯಶಿಂದ ಕಲ್ತಿರೋದು ಏನಿಲ್ಲ. ಇನ್ನು ಯಾ ಎಲ್ಲರೂ ಮಾಡಿದ್ದಾರೆ, ದೊಡ್ಡ ದೊಡ್ಡ ನಟರಿದ್ದಾರೆ, ಆದರೆ ನಮ್ಮ ಬೇಸ್ಮೆಂಟ್ ಹಾಕ್ಕೊಟ್ಟಿರೋದು ಅಣ್ಣವರು. ಅದೇ ಥರ ನಾವೇನಾದರೂ ಮುಂದಿನ ಪೀಳಿಗೆಗೆ ಒಂದು ಬೇಸ್ಮೆಂಟ್ ಹಾಕ್ಬೋದಾ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನೂ ಹಾಕ್ತೀವಿ ಅಂತಲೂ ಹೇಳ್ತಾ ಇಲ್ಲ ಅಷ್ಟೇ. ಎಲ್ಲರೂ ಪ್ರಯತ್ನ ಪಡಬೇಕಲ್ಲ. ಒಂದು ತೆಂಗಿನ ಮರ ಹಾಕ್ತೀವಿ ಮೇಡಮ್, ಅದು ನಾವು ತಿನ್ನಲ್ಲ, ಮುಂದಿನ ಪೀಳಿಗೆ ತಿನ್ನುತ್ತೆ. ಹಂಗಂತ ಅವ್ರು ಹಾಕ್ಲೇ ಇಲ್ಲ ಅಂದರೆ ಅಲ್ವಾ?
ಬಟ್ ಒನ್ಸ್ ಒನ್ ಟೈಮಲ್ಲಿ ಯಶ್, it was not easy. ಅಂದ್ರೆ ಅವ್ರಿಗೆ ಅಷ್ಟೊಂದು ಈಸಿ ಇರ್ಲಿಲ್ಲ ಈ ಇದಕ್ಕೆ ಆಕ್ಟಿಂಗ್ ಆಕ್ಟಿಂಗ್ ಬರಕ್ಕೆ. ಆ ಟೈಮಲ್ಲಿ ನೀವು ಥಿಂಕ್ ಮಾಡ್ಲಿಲ್ವಾ, ಪ್ರೊಡಕ್ಷನ್ ನಾವೇ ಸ್ಟಾರ್ಟ್ ಮಾಡೋಣ, ನಮ್ಮ ಮಗನ್ ನಾವೇ?
ಖಂಡಿತ ಅವತ್ತು ನಮ್ಮ ಹತ್ರ ದುಡ್ಡು ಇರಲಿಲ್ಲ.
ದುಡ್ಡು ಒಂದೇ ಕಾರಣ ಆಗಿತ್ತ?
ಅಲ್ಲ, ಹೌದು ಮೇಡಮ್, ದುಡ್ಡಿಲ್ಲದೆ ನೀವೇನು ಮಾಡ್ತೀರಾ? ಒಂದೇ ಕಾರಣ, ಅದಿದ್ರೇನೆ ಎಲ್ಲ ಮಾಡೋಕ್ಕಾಗೋದು. ಬಟ್ ಟ್ಯಾಲೆಂಟ್ ಎಲ್ಲರ ಹತ್ರ ಎಷ್ಟು ಪ್ರತಿಭೆಗಳಿದೆ ಗೊತ್ತಾ? ನಿಮ್ಮ ನಮ್ಮಲ್ಲಿ ಪ್ರತಿಭೆಗಳು ತುಂಬ ಇದ್ದಾರೆ. ಯಾರು ಚಾನ್ಸ್ ಕೊಡ್ತಾರೆ? ದುಡ್ಡು ಹಾಕಿ ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ?
ಖಂಡಿತ.
ಅಲ್ವಾ? ಪ್ರೊಡ್ಯೂಸರ್ ಕೊಡ್ಬೇಕಲ್ವಾ ಮೇಡಮ್? ಈಗ ಪ್ರತಿಭೆಗಳು ನಮ್ಮ ಎಷ್ಟಿದ್ದಾನೆ ಅನ್ಕೊಂಬಿಡಿ, ಎಷ್ಟಾರು ಸಾವಿರಾರು ಪ್ರತಿಭೆಗಳಿದೆ, ಆದರೆ ಚಾನ್ಸ್ ಯಾರು ಕೊಡ್ತಾರೆ? ಆ ಚಾನ್ಸಿಗೆ ಅಲ್ದಿರೋ ಕಷ್ಟ ನನಗೆ ಗೊತ್ತಿದೆ, ಆ ಕಷ್ಟ ಬೇರೆಯವ್ರಿಗೆ ಆಗ್ಬಾರ್ದು. ನಮ್ಮಲ್ಲಿ ದುಡ್ಡು ದುಡ್ಡಿದೆ ಅಂತ ಮಾಡಿಲ್ಲ, ಬಟ್ ಮಾಡ್ಬಹುದು, ಮಾಡೋಕ್ಕಾಗ್ದಿರ ಅಂಥದ್ದು ಏನಿಲ್ಲ. ಇವತ್ತು ಮಾಡ್ಬೋದು ನಾವು, ಅದಕ್ಕೆ ಮಾಡಿದ್ವಿ.
ಬಟ್ ಸರ್ಪ್ರೈಸ್, ಎಲ್ಲರಿಗೂ ಸರ್ಪ್ರೈಸ್, ಯಾರು ಬಂದು ಸರ್ಪ್ರೈಸ್ ಅಂದ್ರಲ್ಲ, ಯಶಿಗೆ ಎಷ್ಟು ಸರ್ಪ್ರೈಸ್ ಇತ್ತು ಯಶಿಗೆ?
ಸರ್ಪ್ರೈಸ್ ಇಲ್ಲ ಮೇಡಮ್, ಯಶ್ ಯಶಿಗೆ ಗೊತ್ತಿರುತ್ತೆ, ಬಟ್ ಏನೋ ಅಮ್ಮ ಮಾಡ್ತಾ ಇದ್ದಾರೆ ಮಾಡ್ಲಿ ಅಂತ ಅವ್ನಿಗೆ ಗೊತ್ತಿಲ್ಲದೆ ಇರೋದು ಏನಿರಲ್ಲ. ಬಟ್ ನಮ್ಮನೇಲಿ ಹೆಂಗ್ ಗೊತ್ತಾ, ಅವನೇನೋ ಮಾಡ್ತಿದ್ರೆ ನಾವು ಇನ್ವಾಲ್ವ್ ಆಗಲ್ಲ, ನಾವೇನೋ ಮಾಡ್ತಿದ್ರೆ ಅವನು ಇನ್ವಾಲ್ವ್ ಆಗಲ್ಲ. ಬಟ್ ಗೊತ್ತಿರುತ್ತೆ ಒಬ್ರಿಗೊಬ್ರಿಗೆ ಏನೋ. ಅವ್ನೀಗ ಅವ್ನು ಅಷ್ಟು ಮಾಡ್ತಿದ್ದೆ, ನಾನು ಒಂದು ದಿನ ಸೆಟ್ಗೆ ಹೋಗಿ ನೋಡಿಲ್ಲ.
ಬಟ್ ಇವತ್ತು ಈವೆಂಟ್ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾ?
ಹಾ, ಗೊತ್ತಿರುತ್ತೆ, ಮಾಡ್ತಾರಮ್ಮ.